ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮಠದ ಮೂಲಪುರುಷರು, ಮಹಾತಪಸ್ವಿಗಳು, ಪರಮ ಪೂಜ್ಯ ಷಣ್ಮುಖ ಶಿವಯೋಗಿಗಳವರ ದಿವ್ಯ ಪಾದಗಳಿಗೆ ಹಣೆಮಣೆದು, ಶತಾಯುಷಿಗಳು, ಮಹಾನ್ ಜ್ಞಾನಿಗಳಾದಂತಹ ಪರಮಪೂಜ್ಯ ಲಿಂಗೈಕ್ಯ ಹಿರಯ್ಯ ಮಹಾಸ್ವಾಮಿಗಳವರ ಸನ್ನಿಧಿಗೆ ಹಣೆಮಣೆದು, ಈ ನಾಡಿನಲ್ಲಿ ಆಧ್ಯಾತ್ಮಿಕ ಬದಲಾವಣೆಯನ್ನು ತಂದು ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ಒಂದು ಹೊಸ ಆಧ್ಯಾತ್ಮಿಕ ಜ್ಞಾನವನ್ನು ಬಿತ್ತಿರುವಂತಹ ನಮ್ಮೆಲ್ಲರ ಆರಾಧ್ಯರು ಪರಮಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳವರ ದಿವ್ಯಪಾದಗಳಿಗೆ ಹಣೆಮಣೆದು, ನಮ್ಮೆಲ್ಲರ ಆರಾಧ್ಯರು, ವಿಶ್ವಸಂತರು, ನಡೆದಾಡುವ ದೇವರು, ಜ್ಞಾನಯೋಗಿಗಳು ಪರಮಪೂಜ್ಯ ಬುದ್ಧಿಜಿಯವರ ಶ್ರೀಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಎರಡನೇ ದಿನದ ಯುವಶಕ್ತಿ ಸಂಗಮ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶಿವಾನಂದ ಸಂಪ್ರದಾಯ ಮತ್ತು ಈ ಎಲ್ಲ ಮಠಗಳಲ್ಲಿ ಅತ್ಯಂತ ಹಿರಿಯ ಪೂಜ್ಯರು, ಮಾತೃ ಹೃದಯಗಳು, ಅನುಭಾವಿಗಳು, ಆಧ್ಯಾತ್ಮಿಕ ಜ್ಞಾನದ ಉತ್ತುಂಗಕ್ಕೇರಿರುವಂತಹ ಪರಮ ಪೂಜ್ಯ ಮಲ್ಲಯ್ಯ ಮಹಾಸ್ವಾಮೀಜಿಯವರ ದಿವ್ಯ ಪಾದಗಳಿಗೆ ಅತ್ಯಂತ ಭಕ್ತಿಯಿಂದ ಹಣೆಮಣೆದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನೆರೆಯ ಗೋಳಸಾರದ ಒಂದು ಸುಕ್ಷೇತ್ರದ ಅಧಿಪತಿಗಳು, ಅತ್ಯಂತ ಆತ್ಮೀಯರು, ಮಾತೃ ಹೃದಯಗಳು, ಜಗತ್ತಿನ ಕಲ್ಯಾಣವನ್ನು ಬಯಸ್ತಕ್ಕಂತಹ ಪರಮ ಪೂಜ್ಯ ಅಭಿನವ ಪುಂಡಲಿಂಗ ಮಹಾರಾಜರಿಗೂ ಭಕ್ತಿಯಿಂದ ಹಣೆಮಣೆದು, ಯುವಶಕ್ತಿ ಸಂಗಮ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿರುವಂತಹ ಪರಮ ಪೂಜ್ಯ ಬುದ್ಧೀಜಿ ಅವರ ಅತ್ಯಂತ ಆತ್ಮೀಯ ಶಿಷ್ಯರು, ಭಕ್ತರು, ಅಷ್ಟೇ ಅಲ್ಲದೆ ಈ ಒಂದು ವಿಜಯಪುರ ಭಾಗದಲ್ಲಿ ನಿರಂತರವಾಗಿ ಭಾರತೀಯ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ ದುಡಿತಾ ಇರತಕ್ಕಂತಹ ಸನ್ಮಾನ್ಯ ಶ್ರೀ ಸಂಗಮೇಶ್ ಬಬಲೇಶ್ವರ್ ಅವರು, ಬಾಲ ವಿಕಾಸ ಅಕಾಡೆಮಿ ಅದರ ಅಧ್ಯಕ್ಷರದಾರ. 2.5-3 ಕೋಟಿ ಮಕ್ಕಳ ಮ್ಯಾಲ ಅವರು ಅವರೆಲ್ಲ ಯೋಗಕ್ಷೇಮವನ್ನು ವಿಚಾರಿಸುವಂತ ಮಹಾಪೋಷಕರದಾರ. ಅವರಿಗೂ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ಇವತ್ತು ಯೋಗ ಋಷಿಗಳು ಸ್ವಾಮಿ ರಾಮದೇವ್ಜಿ ಮಹಾರಾಜರ ಅತ್ಯಂತ ಪ್ರೀತಿಯ ಶಿಷ್ಯರು. ಬಾಬಾ ರಾಮದೇವರ ಹೆಸರನ್ನ ಕೇಳಲಾರ್ದವರೇ ನಮ್ಮ ದೇಶದಾಗ ಯಾರೂ ಇಲ್ಲ, ವಿದೇಶದಲ್ಲಿ ಇಲ್ಲ. ಏನಾದ್ರೂ ಒಂದು ಯೋಗದಲ್ಲಿ ಅದ್ವಿತೀಯ ಬದಲಾವಣೆ ಮಾಡಿದ್ರೆ ಅದು ಸ್ವಾಮಿ ರಾಮದೇವ್ಜಿ ಮಹಾರಾಜರು. ಅವರು ಸ್ವದೇಶಿ ಕುರಿತಾಗಿ, ಆಯುರ್ವೇದದ ಕುರಿತಾಗಿ ಅದ್ವಿತೀಯ ಋಷಿಗಳು. ಅಂಥವರ ಅತ್ಯಂತ ಪ್ರೀತಿಯ ಶಿಷ್ಯರು, ಅಂತಾರಾಷ್ಟ್ರೀಯ ಯೋಗಾಚಾರ್ಯರು. ಅಷ್ಟೇ ಅಲ್ಲದೆ ಕರ್ನಾಟಕ ಮತ್ತು ಈ ದಕ್ಷಿಣ ಭಾರತದ ಮುಖ್ಯ ಪತಂಜಲಿಯ ಪ್ರಭಾರಿಗಳು. ಮುಂಜಾನೆ 2 ಗಂಟೆಯವರೆಗೆ ನಿರಂತರ ಯೋಗವನ್ನು ನಡೆಸಿಕೊಟ್ಟಿರುವಂತಹ ಯೋಗಾಚಾರ್ಯರಾದಂತಹ ಸನ್ಮಾನ್ಯ ಶ್ರೀ ಭವರ್ಲಾಲ್ ಆರಜಿ ಅವರಿಗೂ ಕೂಡ ಅತ್ಯಂತ ಭಕ್ತಿಯಿಂದ ನಮಸ್ಕರಿಸಿ, ಯಾರ ನುಡಿಗಳಲ್ಲಿ ಸರಸ್ವತಿಯ ವಾಸ ಇದೆಯೋ, ಯಾರ ತಲೆಯಲ್ಲಿ ದೇಶ ಪ್ರೇಮ ಇದೆಯೋ, ಯಾರ ಹೃದಯದಲ್ಲಿ ನೆಲಕ್ಕಾಗಿ ಏನಾದರೂ ಮಾಡಬೇಕು ಅನ್ನುವಂಥದ್ದಿದೆಯೋ ಅಂತಹ ತಾಳಿಕೋಟೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಬುದ್ಧಿಜಿಯವರ ಅತ್ಯಂತ ಪ್ರೀತಿಯ ಶಿಷ್ಯರು ಶ್ರೀ ಅಶೋಕ್ ಹಂಚಲಿ ಗುರುಗಳು ಆಗಮಿಸಿದಾರ. ಅವರಿಗೂ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ಇವತ್ತು ಒಂದು ಐತಿಹಾಸಿಕ ವ್ಯಕ್ತಿಗಳು ಯಾರು ಅಂತ ಕೇಳಿದ್ರ ನಮ್ಮ ಅರವಿಂದ ಪಾಶ್ಚಾಪುರಿ ಸಾಹೇಬರು, ನಿವೃತ್ತ ಹೈಕೋರ್ಟ್ ಜಡ್ಜ್ರವರು. ಸಿದ್ದೇಶ್ವರಪ್ಪಗಳು ಏನು ಅಂತಿಮ ಅಭಿವಂದನಾ ಪತ್ರ ಅಂತ ಹೇಳಿ ವಿಲ್ ಏನು ಬರೆದಿಟ್ರು, ಆ ವಿಲ್ಲಿಗೆ ಸಾಕ್ಷಿ ಸಹಿ ಯಾರ್ದದ ಅಂದ್ರೆ ಪಾಶ್ಚಾಪುರ ಸಾಹೇಬ್ರದದ. ಅಂತಹ ಅಪ್ಪಗಳಿಗೆ ಅತ್ಯಂತ ಆತ್ಮೀಯ ಶಿಷ್ಯರು ಪಾಶ್ಚಾಪುರ ಸಾಹೇಬರಿಗೂ ಕೂಡ ವಂದಿಸಿ, ಇನ್ನ ವಿಶೇಷ ಆಮಂತ್ರಿತರಾಗಿ ಆಗಮಿಸಿರುವಂತಹ ಅಪ್ಪಗಳ ಒಂದು ಆಶೀರ್ವಾದ ಎಷ್ಟು ದೊಡ್ಡದದ ಅಂದ್ರ, ಅವರ ಆಶೀರ್ವಾದ ಮಾಡಿದ್ರೆ ಸಾಕು, ಅವರು ಬಟ್ ಮಾಡಿ ತೋರಿಸಿದ್ರೆ ಸಾಕ, ಆ ಪ್ರಾಂತವೆಲ್ಲವೂ ಕೂಡ ನಂದನ ವನವಾಗ್ತದ ಅನ್ನುವುದಕ್ಕ ಅವರು ಹೇಳಿದಂತಹ ಒಂದು ಮಾತನ್ನ, ಆ ಮಾತಿನಲ್ಲಿ ಎಂತಹ ಒಂದು ದಿವ್ಯ ಶಕ್ತಿ ಇರ್ತದಂದ್ರ ದಿವ್ಯ ಆಶೀರ್ವಾದ. ಆ ಆಶೀರ್ವಾದವನ್ನ ಪಡೆದು ತಮ್ಮ ಒಂದು ಆ ಸಂಸ್ಥೆಗೆ ಚೇತನಾ ಕಾಲೇಜ್ ಅಂತ ಹೆಸರಿಟ್ಟು ಅಪ್ಪಗಳವರ ಆಧ್ಯಾತ್ಮಿಕ ಚೇತನವನ್ನ ತಮ್ಮ ಹೃದಯದಲ್ಲಿ ಸದಾ ಆರಾಧಿಸ್ತಕ್ಕಂತಹ ಶ್ರೀ ಮಹೇಶ್ ದ್ಯಾವಪ್ಪನವರು ಸರ್, ಚೇತನಾ ಕಾಲೇಜ್ ಮುಖ್ಯಸ್ಥರು, ಅವರಿಗೂ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ಅವರ ಜೊತೆಗೆ ಆಗಮಿಸಿದಂತಹ ಪೈಲ್ವಾನ್ರು ಇಲ್ಲೇ ಅದಾರ, ಸ್ವಲ್ಪ ಎದ್ ನಿಲ್ರಿ, ಹುಡುಗರಿಗೆ ಅಟ್ಟು ಗೊತ್ತಾಗ್ಲಿ. ನಮ್ಮ ಶಂಭು ಆರ್ಯರವರು, ಅವರು ತೋಳಲ್ಲಿ ತೊಲೆ ಇದ್ದಂಗ ಅದಾವ.
ಅಂಥವ್ರಿಗೂ ಕೂಡ ವಂದಿಸಿ, ಅವರ ಜೊತೆಗೆ ಎಂಥ ಸೌಭಾಗ್ಯ ನೋಡ್ರಿ, ಹೊಲ ಹೆಂಗ ಮಾಡಬೇಕು, ತೋಟ ಹೆಂಗ ಮಾಡಬೇಕು, ಅವ್ರ ಇಂಜಿನಿಯರೇ ಆಗ್ಲಿ ಡಾಕ್ಟರೇ ಆಗ್ಲಿ, ಅದಕ್ಕೊಂದು ಪ್ರತ್ಯಕ್ಷ ಉದಾಹರಣೆ ಅಂದ್ರೆ ನಮ್ಮ ಸುಧೀರ್ ಮುದ್ದಿ ಅವರು. ಏನು ಹುಬ್ಬಳ್ಳಿ ಗೋಕುಲ ಕೊರೋನಾ ಟೈಮ್ ನಲ್ಲಿ ಮೊದಲನೇ ಲಾಕ್ ಡೌನ್ ಆಯ್ತು, ಅವಾಗ ಅಪ್ಪುಗಳು ಹುಬ್ಬಳ್ಳಿಯಲ್ಲೇ ಇದ್ರು. ಅವಾಗ ಇವರ ತೋಟದಲ್ಲೇ ಅಪ್ಪುಗಳು 50 ದಿವಸಗಟ್ಲೆ ಅಲ್ಲಿ ವಾಸ್ತವ್ಯ ಮಾಡಿದ್ರು. ಅಂತ ಸುಧೀರ್ ಮುದ್ದಿ ಅವರಿಗೂ ವಂದಿಸಿ, ಇವತ್ತು ಬಂದ ವ್ಯಕ್ತಿಗಳೇನ ಇವರು ಸಾಮಾನ್ಯರಿಲ್ಲ ಯಾರು, ಅಪ್ಪುಗಳವರ ಅತ್ಯಂತ ಆತ್ಮೀಯ ಶಿಷ್ಯ ಭಕ್ತ ವರ್ಗ ಅದ. ಅದೇ ರೀತಿಯಾಗಿ ಚನ್ನಬಸವಣ್ಣ ಬಳತೆಯವರು ಭಾಲ್ಕಿಯಲ್ಲಿ ಇವರ ಮನೆಯಲ್ಲಿ 52 ದಿವಸಗಳ ಕಾಲ ಅಪ್ಪುಗಳು ವಾಸ್ತವ್ಯವನ್ನು ಮಾಡಿ ಅಲ್ಲೆಲ್ಲ ಪ್ರವಚನವನ್ನ ದಯಪಾಲಿಸಿ, ಸ್ವತಃ ಅವರು ಬಹಳ ದೊಡ್ಡ ಒಂದು ಕಾಂಟ್ರಾಕ್ಟರ್ ಅದಾರ. ಅಷ್ಟಿದ್ದರೂ ಕೂಡ ಅವರ ಸೇವಾ ವಲಯ ಬಹಳ ದೊಡ್ಡದು. ಅಷ್ಟಿದ್ರು ಅತ್ಯಂತ ವಿನೀತ ಭಾವನೆಯಿಂದ ಸೇವಾ ಮಾಡ್ತಾರ. ಈಗ ಭಾಲ್ಕಿ ಮತ್ತು ಬೀದರ್ ಭಾಗದಲ್ಲಿ ಒಂದೇನಾದ್ರೂ ದೇಶಕ್ಕಾಗಿ ಸೇವಾ ಸಲ್ಲಿಸಬೇಕು ಅಂತ ದುಡಿತಾ ಇದಾರ. ಅಂತಹ ಅತ್ಯಂತ ಪ್ರೇಮ ಮೂರ್ತಿಗಳು, ವಾತ್ಸಲ್ಯ ಮೂರ್ತಿಗಳಾದ ಚನ್ನಬಸವಣ್ಣ ಬಳತೆಯವರಿಗೂ ವಂದಿಸಿ, ಇನ್ನ ಅಪ್ಪುಗಳವರ ಕೃಪಾದಿಂದ ಯಾವುದೇ ಒಂದು ಸಂಸ್ಥಾ ಎಷ್ಟು ಎತ್ತರ ಮಟ್ಟಕ್ಕೆ ಬೆಳೀತದ ಅನ್ನೋದಕ್ಕೆ ವಿಜಯಪುರದಲ್ಲಿ ಒಂದು ದೊಡ್ಡ ಸಂಸ್ಥಾ ಅಂದ್ರ ಅದು ಎಕ್ಸಲೆಂಟ್ ಶಿಕ್ಷಣ ಸಂಸ್ಥಾ. ಎಕ್ಸಲೆಂಟ್ ಅಂತಹ ಸಂಸ್ಥೆ. ಅದನ್ನ ಹತ್ತಾರು ಸಾವಿರ ಮಕ್ಕಳು ಅವರು ಶಿಕ್ಷಣ ಸಂಸ್ಥಾದಲ್ಲಿ ಓದ್ತಾರೆ. LKGಯಿಂದ ಅದು ಅಲ್ಲಿಂದ ಹಿಡಿದುಕೊಂಡು ಮಾಸ್ಟರ್ ಡಿಗ್ರಿವರೆಗೆ ಎಲ್ಲ ಓದ್ತಾರ. ಅಂತಹ ಅಪ್ಪುಗಳಿಗೆ ಅತಿ ಪ್ರೀತಿಯ ಶಿಷ್ಯರವರು. ಅವರ ಶಾಲೆ ಕಟ್ಟಡಗಳದು ಭೂಮಿ ಪೂಜಾನು ಅಪ್ಪುಗಳ ಮಾಡ್ಯಾರ, ಉದ್ಘಾಟನೆ ಅವರೇ ಮಾಡ್ಯಾರ. ಅಂತಹ ಬಸವರಾಜ್ ಕೌಲ್ಗಿ ಸರ್ ಆಗಮಿಸಿದಾರ, ಅವರಿಗೂ ವಂದಿಸಿ, ಇನ್ನ ಇಲ್ಲೆಲ್ಲ ಮಗ್ಗಲು ಕುಳಿತಂತಹ ಎಲ್ಲ ಗಣ್ಯಮಾನ್ಯರು, ಇನ್ನೊಬ್ಬರದಾರ ಯುವಕರು ಮಂಜುನಾಥ್ ವಂದಾಲ್ ಅವರು, ಅವರು ಕೂಡ ಇಲ್ಲೇ ನೆರೆ ನಿಂಬಾಳ ಗ್ರಾಮದವರು, ಒಂದು ದೇಶಕ್ಕಾಗಿ ಸೇವಾ ಸಲ್ಲಿಸುವಂಥವರು, ಅಂಥವರಿಗೂ ಕೂಡ ವಂದಿಸಿ, ವಯಸ್ಸ ಬಾಳಾಗ್ಯಾವ ಅಂತಹ ಒಬ್ಬರು ಜ್ಞಾನವೃದ್ಧರು, ವಯೋವೃದ್ಧರು, ಶರಣ ಸಂಸ್ಕೃತಿಗಾಗಿ ದುಡಿತಕ್ಕಂತಹ VC Navatana sir ಅವರು ಕೂಡ ಆಗಮಿಸಿದಾರ, ಅವರಿಗೂ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲಾ ಪರಮ ಪೂಜ್ಯರ ಪಾದಗಳಿಗೂ ಕೂಡ ಭಕ್ತಿಯಿಂದ ಹಣೆಮಣೆದು, ಇವತ್ತು ಯುವಶಕ್ತಿ ಸಂಗಮ ಕಾರ್ಯಕ್ರಮ ಅದ. ಯುವಶಕ್ತಿ ಅದ ಕರೆ ಯುವಕರಂತ ಹೇಳಿ ನಮಗೇನು ಅನಿಸುವಲ್ದು. ಮ್ಯಾಲ್ ಕೂತವ್ರಿಗೆ ಚಪ್ಪಾಳೆ ಹೊಡೆ ಅಂದ್ರೆ ಅಟ್ಟೆ ಇಟ್ಟಿಟ್ಟ ಸುಮ್ಮದ ಇಟ್ಟಿಟ್ಟ ಹೊಡಿತಾರೆ.
ಆ ಮೊದಲ ಆಯುಗಳು ರೊಟ್ಟಿ ಮಾಡ್ತಿದ್ರ, ಆ ರೊಟ್ಟಿ ಶಬ್ದಕ್ಕನ ಓಣೆಲ್ಲ ಕೇಳಿಸ್ಬೇಕು, ಹಂಗ ರೊಟ್ಟಿ ಬಿಡ್ತಿದ್ರು ಅವ್ರು. ಈಗ ರೊಟ್ಟಿನ ಇಲ್ಲಿ ಯಾರ ಮನೆ ಬರೀ ಚಪಾತಿ ಲಟ್ಟಿಸ್ತಾರೆ, ಮತ್ತ ದ್ವಾಸಿ. ಆದ್ರ ಯುವಶಕ್ತಿ ಅಂದ್ರೆ ಹೆಂಗ್ ಇರಬೇಕು ಅಂತ ಕೇಳಿದ್ರ, ಅವರ ಶರೀರದಲ್ಲಿ ಬಲ, ಮನಸ್ಸಿನಲ್ಲಿ ಅದ್ವಿತೀಯವಾದಂತ ಉತ್ಸಾಹ, ಬುದ್ಧಿಯಲ್ಲಿ ವಿಶ್ವವನ್ನೇ ತಿಳಿಯುವಂತಹ ತೇಜ ಇರಬೇಕು. ಅವರಿಗೆ ಯುವಕರು ಅಂತ ಕರೀತಾರೆ. ಕುಂಡ್ರದು ಬಹಳ ಚಂದ ಕೂತಾರೆ. ಯೋಗಾಚಾರ್ಯರು ನಮ್ಮ ಬೋರ್ಲಾಲ್ಜಿ ಅವರು ಮುಂಜಾನೆ ಕಲ್ಸ್ಯಾರ, ಸೀದಾ ಕುಂಡ್ರಿ, ನಿಮ್ಮ ಸೊಂಟ ನೆಟ್ಟಗಿರ್ಲಿ, ಬೆನ್ನು ಹುರಿ ಸೀದಾ ಇರ್ಲಿ ಅಂತ ಹೇಳ್ಯಾರ. ಆದ್ರೂ ಇನ್ನೇನ್ ನಾಳೆ ಹೋಗೋದೈತೆ, ಈಗ ಸದ್ಯ ಹೋಗೋದೈತೆ ಅನ್ನಂಗ ಜೋತ್ ಬಿದ್ದು ಯಾಕರೆ ಬಂದೀವಪ್ಪ ಅನ್ನಂಗ ಕೂತಾರ ನೀವು. ಅದಕ್ಕ ಹಂಗ ಆಗ್ಬಾರ್ದು. ಯುವಕರಂದ್ರೆ ಯಾರು? ಸ್ವಾಮಿ ವಿವೇಕಾನಂದರು, ಸ್ವಾಮಿ ದಯಾನಂದ ಸರಸ್ವತಿಜಿಯವರು, ಅಷ್ಟೇ ಅಲ್ಲದೆ ಸ್ವಾಮಿ ರಾಮಕೃಷ್ಣ ಪರಮಹಂಸ, ಏನು ಒಬ್ರು ಇಬ್ರು ಎಲ್ಲಾ ಮಹಾನ್ ಮಹಾನ್ ದಾರ್ಶನಿಕರು, ಸಂತರು, ಮಹಾತ್ಮರು. ಅಷ್ಟೇ ಅಲ್ಲದೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು, ಅವರ ಹೆಸರಿನಲ್ಲ ಅಂಥ ಶೌರ್ಯ, ಕ್ಷಾತ್ರ ತೇಜ ಅಡಗ್ಯದ ನೋಡ್ರಿ. ಅವ್ರಿಗೆ ಹೆಸರು ಏನಂತ ಕೊಟ್ರು ಜಗತ್ತು ಬಿರುದ? ನೇತಾಜಿ. ಯಾರು ಈ ದೇಶಕ್ಕೆ ಒಬ್ಬ ಶ್ರೇಷ್ಠ ನಾಯಕರದಾರಲ್ಲ ಅವರಿಗೆ ನೇತಾಜಿ ಅಂತ ಕರೀತಾರ. ಅಂಥವ್ರು ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್. ಈ ನೆಲದಲ್ಲಿ ಅಲ್ಲ, ವಿದೇಶದಲ್ಲಿದ್ದುಕೊಂಡು 30,000 ಸೈನ್ಯವನ್ನ ಕಟ್ಟಿ ಬ್ರಿಟಿಷರ ಎದುರಿಗೆ ತೊಡೆ ತಟ್ಟಿ ಅವರ ಎದೆಯನ್ನು ನಡುಗಿಸಿದಂತ ಸಿಂಹ ಅಂದ್ರ ಅದು ಸುಭಾಷ್ ಚಂದ್ರ ಬೋಸ್ ಅವರು. ಅಷ್ಟೇ ಅಲ್ಲದೆ 50 ವರ್ಷ ಕಾಲಾಪಾನಿ ಶಿಕ್ಷೆಯನ್ನು ವಿಧಿಸಿದರು ನಮ್ಮ ಸ್ವಾತಂತ್ರ್ಯ ವೀರ್ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು. ಎಂತಹ ಉಕ್ಕಿನ ಹೃದಯ ಅವರದು. ಅಲ್ಲಿ ಹೋದ ಬಳಿಕ ಅಂಡಮಾನ್ ನಿಕೋಬಾರಿಗೆ ಇವ್ರಿಗೆ ಜೈಲಿಗೆ ಕಳಿಸಿದಾಗ ಅಲ್ಲಿ ಹೇಳಿದ್ರಂತವ್ರು, ಜೈಲರ್ ಹೇಳಿದವ, ಅಲ್ಲ ನಿನ್ನ ಕೊರಳೊಳಗ ಒಂದು ಪಟ್ಟಿ ಬರೆದು ಹಾಕ್ಯಾರ, 50 ವರ್ಷ 2 ಕಾಲಾಪಾನಿ ಶಿಕ್ಷೆಗಳು, 50 ವರ್ಷ ತನಕ ನೀ ಬದುಕಿರ್ತೀಯೇನು, ನಮ್ಮ ಶಿಕ್ಷೆ ಒಳಗ ಸತ್ತು ಹೋಗ್ತಿ, ಎದಕ್ಕಾಗಿ ಇಟ್ಟು ಹೋರಾಟ ಮಾಡ್ತೀಯ ಅಂತ ಕೇಳಿದಂತ ಜೈಲರ್. ಅವಾಗ ಸಾವರ್ಕರ್ ಜಿ ಅವರು ಒಂದು ನಸುನಕ್ಕು ಒಂದು ಮಾತನ್ನ ಹೇಳಿದ್ರ ಅವನಿಗೆ, ಅಲ್ಲ 50 ವರ್ಷದ ತನಕ ನಾವೇನ್ ಚುನುಮುರಿ ಪುಟಾಣಿ ತಿನ್ಕೋತ ಕೂತಿರ್ತೀವಿ ಏನಿಲ್ಲ, 50 ವರ್ಷದೊಳಗಾಗಿ ಅಲ್ಲ, ಕೆಲವೇ ವರ್ಷಗಳಲ್ಲಿ ಭಾರತ ದೇಶದಿಂದ ದುಷ್ಟ ದುರಾಡಳಿತವನ್ನ ನೀಡ್ತಕ್ಕಂತ ಬ್ರಿಟಿಷರನ್ನ ಕಿತ್ತು ಒದ್ದು ಓಡಿಸ್ತೀವಿ ಅಂತ ಹೇಳಿದಂತವರು ಸಾವರ್ಕರ್.
ಅಷ್ಟೇ ಅಲ್ಲದೆ ಆರ್ಷ ಪರಂಪರೆಯನ್ನ ಎತ್ತಿ ಹಿಡಿದ ವೈದಿಕ ಸಂಸ್ಕೃತಿಯ ಪುನರುದ್ಧಾರಕರಾದಂತಹ ಅದ್ವಿತೀಯ ಆಧ್ಯಾತ್ಮಿಕ ಮೇರು ವ್ಯಕ್ತಿಗಳು. ಅಷ್ಟೇ ಅಲ್ಲದೆ ಅವರ ಶರೀರ ಅಂದ್ರೆ ವಜ್ರಕಾಯ, ಅಂತಹ ಸ್ವಾಮಿ ದಯಾನಂದ ಸರಸ್ವತಿಯವರು. ಅಪ್ಪುಗಳು ಹೇಳ್ತಿದ್ರು ನಮಗೆಲ್ಲ ಸಾಧುಗಳಿಗೆ ಸನ್ಯಾಸಿಗಳಿಗೆ ಪಾಠದಲ್ಲಿ, ನೀವು ಸ್ವಾಮಿಗಳು ಹೆಂಗಿರಬೇಕು ಅಂದ್ರೆ 10 ಲೀಟರ್ ಹಾಲು ಕುಡಿದು ಓಡಿ 10 ಕಿಲೋಮೀಟರ್ ಓಡಿ ಬಂದು ಹೊಲದಾಗಿ ಕೆಲಸ ಮಾಡಿ 24 ತಾಸು ದುಡಿದ್ರು ಕೂಡ ನಿಮ್ಗೆ ಆಯಾಸ ಆಗಬಾರದು, ಆಲಸ್ಯ ಬರಬಾರದು. ಹಂಗ ನೀವು ಸ್ವಾಮಿ ದಯಾನಂದ ಸರಸ್ವತಿ ಅವರಂಗ ತಯಾರಾಗಬೇಕು ಅಂತ ಸ್ವತಃ ಸಿದ್ದೇಶ್ವರಪ್ಪಗಳು ನಮಗೆಲ್ಲ ಹೇಳ್ತಾ ಇದ್ರು. ಇವತ್ತು ಯುವಶಕ್ತಿ ಸಂಗಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನದ ಅಂತ ಕೇಳಿದ್ರ, ಯುವಕರು ಚಟಗಳಿಗೆ ದಾಸರಾಗಬಾರದು. ಯಾಕಂದ್ರೆ ಮನೆಯಲ್ಲಿ ಮುಖ್ಯ ಎಲ್ಲ ತಂದೆ ತಾಯಿಗಳು, ಅಜ್ಜ ಅಜ್ಜಿ ಎಲ್ಲರ ಒಂದು ಮುಖ್ಯ ಕೇಂದ್ರ ಬಿಂದು ಯಾರು ಅಂತ ಕೇಳಿದ್ರೆ ಯುವಕರು, ಮಕ್ಕಳು. ಅವರು ಚಟ ಮಾಡಿ ಹಾಳಾದ್ರು ಅಂದ್ರೆ ಇಡೀ ಮನೆ ಹಾಳಾಗ್ತದ, ಒಂದು ಮನೆ ಹಾಳಾಯ್ತು ಅಂದ್ರೆ ಊರ್ ಹಾಳಾಗ್ತದ, ಇಡೀ ದೇಶಕ್ಕನ ಕುತ್ತು ಬರ್ತದ. ಅದಕ್ಕ ಅಂತಹ ಯುವ ಜನತೆ ದುಶ್ಚಟಗಳಿಗೆ ಬಲಿಯಾಗಬಾರದು. ಅವರೆಲ್ಲ ಯೋಗಿಗಳಾಗಬೇಕು, ಅವರೆಲ್ಲರೂ ಕೂಡ ಜ್ಞಾನಿಗಳಾಗಬೇಕು, ಶೂರರಾಗಬೇಕು, ವೀರರಾಗಬೇಕು, ಕೃಷಿಕರಾಗಬೇಕು, ಮಹಾನ್ ಮಹಾನ್ ಪ್ರತಿಭಾಶಾಲಿಗಳಾಗಬೇಕು. ಯಾಕೆ ಅಂತ ಕೇಳಿದ್ರ, ನಮ್ಮ ಸನಾತನ ಪರಂಪರೆ, ಇಡೀ ಭಾರತೀಯ ಪರಂಪರೆಯ ಜ್ಞಾನದ ಮುಂದಿನ ಉತ್ತರಾಧಿಕಾರಿಗಳು ಯಾರಂತ ಕೇಳಿದ್ರ, ಇಡೀ ದೇಶದಲ್ಲಿರುವಂತಹ ಎಲ್ಲ ಯುವ ಸಮೂಹ ಅವರು ನಮ್ಮ ಉತ್ತರಾಧಿಕಾರಿಗಳು. ಈಗ ನೋಡ್ರಿ, ಸಾಮಾನ್ಯ ಹೇಳುದಾಯ್ತಂದ್ರ ಫೌಂಡೇಶನ್ ಎಷ್ಟು ಗಟ್ಟಿ ಇರ್ತದ ಅದರ ಮ್ಯಾಲ ನಾವು ಅಷ್ಟು ದೊಡ್ಡ ಇಮಾರತ, ದೊಡ್ಡ ಬಿಲ್ಡಿಂಗ್ ಕಟ್ಟಬಹುದು. ಅಂತಹ ಫೌಂಡೇಶನ್ ಯಾವುದು ಅಂತ ಕೇಳಿದ್ರ ಚಾರಿತ್ರ್ಯ, ನೀತಿ, ಸಮಯ ಪರಿಪಾಲನಾ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ದೇಶ ಪ್ರೇಮ ಇರಬೇಕು, ದೈವ ಪ್ರೇಮ ಇರಬೇಕು, ಗುರುಗಳ ಮೇಲೆ ಅಪಾರ ಶ್ರದ್ಧಾ ಇರಬೇಕು. ಇದರ ಮೇಲೆ ನಾವು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಅದ. ಇದನ್ನೆಲ್ಲ ಹೇಳುವ ಸಲುವಾಗಿ ಯುವಕರ ದಾರಿ ತಪ್ಪಬಾರದು. ನೀವು ಆಲಸ್ಯ ಇರಲಾರದಂಗ ಎಷ್ಟೋ ತನಕ ಕಾರ್ಯಕ್ರಮ ನಡೀತದ, ಅಲ್ಲಿಯವರೆಗೆ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮ ಕೇಳ್ರಿ. ಯಾಕೆ ಅಂದ್ರ ಸಾಮಾನ್ಯವಾಗಿ ಎಲ್ಲಾ ಕಡೆಗಳಲ್ಲಿ ಜಾತ್ರೆಗಳು ನಡೀತಾವ, ಇಂಥ ವಿಶೇಷ ಗೋಷ್ಠಿಗಳು ನಡೆಯುವುದಿಲ್ಲ.
ಜಾತ್ರೆಗೆ ಬಂದಂಥ ಜನ ಏನೋ ಸಜ್ಕ ಹುಗ್ಗಿ ಉಂಡು ಮಾಡಿ ಆರಾಮ ಅಲ್ಲೇ ಇರುವಂತ ಯಾವ್ದಾದ್ರೂ ಪದಾರ್ಥ ಖರೀದಿ ಮಾಡಿ ಹೋಗಿಬಿಡ್ತಾರ. ಆದ್ರೆ ಇದು ಸಿದ್ದೇಶ್ವರಪ್ಪಗಳ ಕಾರ್ಯಕ್ರಮದಲ್ಲಿ ಅವರ ಚಿಂತನೆಯಲ್ಲಿ ಮೂಡಿದಂತಹ ದಿವ್ಯ ಸಂದೇಶಗಳನ್ನ ಅವರ ಭಕ್ತವರ್ಗ ಎಲ್ಲ ಸ್ವಾಮೀಜಿಯವರು ಹೇಳ್ತಾರ. ಅದನ್ನ ತಾವೆಲ್ಲರೂ ಶ್ರದ್ಧಾದಿಂದ, ಹೆಂಗ ಹಸಿ ಗೋಡೆಯಲ್ಲಿ ಹಳ್ಳ ಒಗೆದ್ರೆ ಅಲ್ಲೇ ಕೂಡಿರ್ತದ, ಹಾಗ ಇಲ್ಲಿ ಹೇಳುವಂತಹ ಪ್ರತಿಯೊಂದು ಮಾತುಗಳನ್ನು ಕೂಡ ತಾವು ನೆನಪಿಟ್ಟುಕೊಂಡು ಮತ್ತೆ ಬೆಳತನಕ ರಾಮಾಯಣ ಕೇಳಿ ಮುಂಜಾನೆ ರಾಮಗ ಸೀತಾ ಏನಾಗಬೇಕು ಅಂದಂಗ ಆಗಬಾರ್ದು. ಅದಕ್ಕೆ ತಾವೆಲ್ಲರೂ ಅತ್ಯಂತ ಶ್ರದ್ಧಾದಿಂದ ಕೇಳ್ರಿ. ಇಲ್ಲೇ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಅಮೂಲ್ಯ ಮಾರ್ಗದರ್ಶನವನ್ನು ಮಾಡಲಿಕ್ಕೆ ಆಗಮಿಸಿರುವಂತಹ ಎಲ್ಲ ಪೂಜ್ಯರಿಗೂ ಹಾಗೂ ವಿಶೇಷ ಅತಿಥಿಗಳಿಗೂ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸಿ ಎರಡು ನುಡಿಗಳು ಪೂಜ್ಯರ ಪಾದಗಳಿಗೆ ಸಮರ್ಪಿತ.